ಎಲ್ರಿಗೂ ನಮಸ್ಕಾರ. ಇವತ್ತಿನ ಸುದ್ದಿ ಏನಪ್ಪ ಅಂತಂದ್ರೆ ಒಂದು ರಿಯಾಲಿಟಿ ಶೋದ ಬಗ್ಗೆ. ಅಂದ್ರೆ ಯಾವ ಥರ ರಿಯಾಲಿಟಿ ಶೋ ನಡೀತಾವ ಅನ್ನೋದ್ರ ಬಗ್ಗೆ. ಈ TRP ಹಿಂದೆ ಬಿದ್ದಿರ್ತಾರಲ್ಲ ಇವರೆಲ್ಲ, ಇವರಿಗೆ TRP importance ಆಗುತ್ತೆ. TRP ಸಲುವಾಗಿ ಯಾವ ಕಂಟೆಂಟು ಯಾವ ಥರ ಬೇಕಾದರೂ ಬಳಸ್ಕೊಳ್ಳೋಕೆ ಸಾಧ್ಯತೆ ಇರ್ತೈತಿ. ಫಸ್ಟು ರಿಯಾಲಿಟಿ ಶೋ ಬಗ್ಗೆ ಮಾತಾಡೋದಕ್ಕಿಂತ ಅವ್ರು ಬಳಸೋ ಕೆಲವೊಂದಿಷ್ಟು ಭಾಷೆ, ಲ್ಯಾಂಗ್ವೇಜ್ ಮೇಲೆ ನಾವು ಸ್ವಲ್ಪ ಲಕ್ಷ್ಯ ಇಡಬೇಕಾಗುತ್ತೆ. ರಿಯಾಲಿಟಿ ಶೋ ಅಂದಮೇಲೆ ಅವರಿಗೆ TRP ಬೇಕೇ ಬೇಕು. ಗಿಚ್ಚ ಗಿಲಿಗಿಲಿ ಅಂತ ಹೇಳಿ ಆ ಗಿಚ್ಚ ಗಿಲಿಗಿಲಿ ವರ್ಡ್ ಏನೈತಲ್ಲ, ಅದು ನಮ್ದು, ಅದು ಉತ್ತರ ಕರ್ನಾಟಕದ್ದು. ಅಂದ್ರೆ ನಾವು ಅದನ್ನು ಫೇಮಸ್ ಮಾಡಿದವ್ರು ನಾವು. ನಮ್ಮ ಭಾಷೆನ ಅವ್ರು ಬಳಸ್ಕೊಂಡು ಗಿಚ್ಚ ಗಿಲಿಗಿಲಿ ಅಂತಂದ್ರೆ, ಗಿಚ್ಚೈತಿ, ಭಾಳ ಚಲೋ ಐತಿ, ಮಸ್ತ್ ಐತಿ ಅಂತಂದು ನಾವು ಏನು ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗ್ತೀವಲ್ಲ ಒಂದು ವಿಚಾರ, ಒಂದು ವಿಷಯನ, ಅದನ್ನು ನಾವು ಗಿಚ್ಚೈತೆ ಅಂತ ಮಾತಾಡೋದು ನಮಗೊಂದು ರೂಢಿ. ಮಸ್ತ್ ಐತಿ, ಬೆಸ್ಟ್ ಐತಿ, ಗಿಚ್ಚೈತಿ ಅಂತ ಮಾತಾಡೋ ರೂಢಿ ಅಲ್ಲ. ಅದ್ರ ಜೊತೆಗೆ ಗಿಚ್ಚ ಗಿಲಿಗಿಲಿ ಅನ್ನೋದನ್ನು ನಾವು ಅದನ್ನು ಒಂದು ಮುನ್ನೆಲೆಗೆ ತಂದಾಗ ಆ ಒಂದು ಪದನ ಬಳಸಿಕೊಂಡು ಗಿಚ್ಚ ಗಿಲಿಗಿಲಿ ಅನ್ನೋ ಒಂದು ಕಾರ್ಯಕ್ರಮ ಏನೋ ಮಾಡಿದರು. ಪ್ರತಿಯೊಂದು ಗಿಚ್ಚ ಗಿಲಿ ಒಂದು ಎಪಿಸೋಡನ್ನು ಒಳ್ಳೆ TRP ತೊಗೊಳಕತ್ತಾವ. ಆದ್ರೆ ಇವ್ರು ಏನು ಮಾಡಕತ್ತಾರ ಅಂತಂದ್ರೆ ಇಲ್ಲಿ ವಿಪರೀತ ಡಬಲ್ ಮೀನಿಂಗ್. ಯಾವ ಲೆವೆಲಿಗೆ ಅಂದ್ರೆ ಜಡ್ಜಸ್ಸು ನಾಚತಾರ. ಆಮೇಲೆ ನಾಚೋದಲ್ದೇ ಅದು ಒಂಥರ ಸಬ್ಜೆಕ್ಟ್ ಹಂಗಿರ್ತೈತಿ, ವಿಷಯನ ಹಂಗಿರ್ತೈತಿ, ಮನುಷ್ಯಾಗ ಬಡದು ಎಬ್ಬಿಸ್ಬಿಡ್ತೈತಿ ಡಬಲ್ ಮೀನಿಂಗ್ ಅಂದ್ಕೊಳ್ಳೆ. ಸೊ ಅಲ್ಟಿಮೇಟ್ಲಿ ಸ್ಲೋ ಆಗಿ ಸ್ವಲ್ಪ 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 ಡಬಲ್ ಮೀನಿಂಗ್ ಮಿಕ್ಸ್ ಮಾಡಿ ಅದು ಕಾಮನ್ ಆಗಿಬಿಡ್ತೈತಿ. ಬಹುಶಃ ಅವರು ಅನ್ಕೊಂತಾರ ಜನರು ಅದ ಕೇಳಕತ್ತಾರ ಅಂಥೇಳಿ. ಇರಬೇಕು, ಊಟದೊಳಗೆ ಉಪ್ಪಿನಕಾಯಿ ಥರ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಇರಬೇಕು. ಆದ್ರೆ ಈ ಲೆವೆಲಿಗೆ ಒಂದು ಡಬಲ್ ಮೀನಿಂಗ್ ಇದ್ರಂದ್ರೆ ಅಲ್ಲಿರೋ ಕಂಟೆಸ್ಟೆಂಟ್ನು ಮುಜುಗರ ಆಗ್ತಾರ, ಅಲ್ಲಿರೋ ಜಡ್ಜಸ್ಸು ಮುಜುಗರ ಆಗ್ತಾರ. ಜೊತೆಗೆ ಅದೊಂದು ಎಂಟರ್ಟೈನ್ಮೆಂಟ್ ಶೋ ಅಲ್ಲ. ಸೊ ಮನ್ಯಾಗ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಕುಂತು ನೋಡ್ಬೇಕಾತಂದ್ರೆ ಡಬಲ್ ಮೀನಿಂಗನ್ನು ಅದು ರಿಪೀಟ್ ಆದಾಗ ಅಥವಾ ಅದನ್ನು ನೋಡಿದಾಗ ಹುಡುಗರ ವಿಚಾರದೊಳಗೆ ಅಥವಾ ಸದಸ್ಯರ ವಿಚಾರದೊಳಗೆ ಏನು ಬರ್ತೈತಿ, ಡಬಲ್ ಮೀನಿಂಗು ಕಾಮನ್ ಆಗಿ ಆ ವರ್ಡ್ಸ್ನ ಅವರು ಯೂಸ್ ಮಾಡೋಕೆ ಟ್ರೈ ಮಾಡ್ತಾರೆ. ಅಂದ್ರೆ ಇಲ್ಲಿ ಸಮಾಜದ ಸ್ವಾಸ್ಥ್ಯ ಕೆಡ್ತೈತಿ. ಈ ಒಂದು ಲೆವೆಲಿಗೆ ಡಬಲ್ ಮೀನಿಂಗ್ ಆಗಬಾರ್ದು. ಇಲ್ಲಿ ಬರೀ ಉಚ್ಚಾರಷ್ಟೇ ಡಬಲ್ ಮೀನಿಂಗ್ ಆಗಂಗಿಲ್ಲ, ಅವ್ರ ನಟನೆ ಡಬಲ್ ಮೀನಿಂಗ್ ಇರ್ತೈತಿ. ಆಮೇಲೆ ಸುಹಾಗರಾತ್ ಅಂತಾರಲ್ಲ, ಫಸ್ಟ್ ನೈಟ್ ಅಂತಾರಲ್ಲ, ಫಸ್ಟ್ ನೈಟ್ ಶೋ ಎಷ್ಟು ನಡೆದಾವೋ ಗೊತ್ತಿಲ್ಲ. ಯಾವ ಮಟ್ಟಕ್ಕೆ ಅಸಹ್ಯ ಅನ್ಸುತ್ತಂದ್ರೆ, ಫಾರ್ ಎಕ್ಸಾಂಪಲು ನಾವು ಗಿಚ್ಚಿಗಿಲಿ ನೋಡಾಕತ್ತೀವಿ ಅಂತಂದ್ರೆ ನಮ್ಮ ಮಕ್ಕಳು ಅದ ಕಾರ್ಯಕ್ರಮ ನೋಡಬಾರ್ದು ಅಂತೇಳಿ ಸ್ಕಿಪ್ ಮಾಡೋ ಎಷ್ಟೋ ಸಂದರ್ಭಗಳು ಇಲ್ಲಿ ಬಂದಿರ್ತಾವೆ. ರಿಯಾಲಿಟಿ ಶೋಗಳು ಆಗಬೇಕು, ಒಳ್ಳೆ ಸಮಾಜದ ಸ್ವಾಸ್ಥ್ಯ ಕಾಪಾಡಬೇಕು, ಒಂದು ಒಳ್ಳೆ ಸಂಸ್ಕೃತಿ ಕಲಿಸ್ಬೇಕು ಅವರು ಅಂತ ಅನ್ನೋದಾಗಬೇಕು ಹೊರತು ಇಲ್ಲೇ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡೋ ಥರ ಈ ಒಂದು ಲೆವೆಲ್ಲಿಗೆ ರಿಯಾಲಿಟಿ ಶೋಗಳು ಬರಬಾರ್ದು. ಮಹಾನಟಿ ಆಗ್ಬೋದು, ಗಿಚ್ಚಿ ಗಿಲಿ ಗಿಲಿ ಆಗ್ಬೋದು, ಯಾವುದೇ ರಿಯಾಲಿಟಿ ಶೋ ಒಂದು ತಮ್ಮದು ಒಂದು ಹದ್ದು ಮೀರಿ, ಅಂದ್ರೆ ಬಾರ್ಡರ್ ಮೀರಿ ಹೋಗಬಾರ್ದು. ಆದ್ರೆ ಇಲ್ಲೇನಾಗುತ್ತಪ್ಪ ಅಂತಂದ್ರೆ ಈಗ ಇತ್ತಿತ್ತಲಾಗ ಏನು ಸ್ಟಾರ್ಟ್ ಆಗೈತಲ್ಲ ಮಹಾನಟಿ ಅನ್ನೋದು, ಅದು ಒಂದು ರಿಯಾಲಿಟಿ ಶೋ ಒಳ್ಳೆ TRP ತೊಗೊಂಡು ಮುಂದೆ ಹೊಂಟೈತಿ. ತಪ್ಪಿಲ್ಲ, ನಮಗೆ ರಿಯಾಲಿಟಿ ಶೋ ಮಾಡಬೇಡ್ರಿ ಅಂತ ನಾವು ಹೇಳಕತ್ತಿಲ್ಲ.
ಆದ್ರೆ ರಿಯಾಲಿಟಿ ಶೋ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಮುನ್ನೆಚ್ಚರಿಕಾ ಕ್ರಮಗಳು ಇರಬೇಕಾಗುತ್ತೆ, ಮುನ್ನೆಚ್ಚರಿಕೆ ತಗೋಬೇಕಾಗತ್ತೆ. ಯಾವ್ದು ಮಾತಾಡಬೇಕು, ಯಾವ್ದು ಮಾತಾಡಬಾರ್ದು, ಮಾತಿನ ಹಿಡಿತ ಯಾವ ಥರ ಇರಬೇಕು. ಆಮೇಲೆ ರಿಯಾಲಿಟಿ ಶೋ ಒಳಗೆ ಏನು ತೋರಿಸ್ತೀವಿ ಅದು ಜನರ ಮನಸ್ಸೊಳಗೆ ಇಳಿತೈತಿ, ಅವ್ರ ಮೈಂಡ್ ಒಳಗೆ ಇಳಿತೈತಿ, ಅದು ವರ್ಕ್ ಆಗ್ತೈತಿ, ಅದೇ ಥರ ಅವ್ರ ಕಡೆಯಿಂದ ಔಟ್ಪುಟ್ ಬರ್ತೈತಿ. ಅಂದ್ರೆ ರಿಯಾಲಿಟಿ ಶೋನ ಫಾಲೋ ಮಾಡ್ತಿರ್ತಾರೆ, ಅವ್ರು ಯಾವ ಥರ ಕಲ್ಚರ್ ತೋರಿಸ್ತಾರ ಅದೇ ಕಲ್ಚರ್ ವೀಕ್ಷಕರು ಫಾಲೋ ಮಾಡ್ತಾರ ಅನ್ನೋದು ಯಾವುದೇ ರಿಯಾಲಿಟಿ ಶೋ ಮಾಡಬೇಕಾತಂದ್ರೆ ಅದರ ನಿರೂಪಕರು ಆಗ್ಬೋದು, ಅಥವಾ ಅದರ ನಿರ್ಮಾಪಕರಾಗ್ಬೋದು, ಅಥವಾ ಡೈರೆಕ್ಷನ್ ಟೀಮ್ ಆಗ್ಬೋದು, ಪ್ರೊಡಕ್ಷನ್ ಟೀಮ್ ಆಗ್ಬೋದು, ಎಲ್ಲರೂ ಕಾಳಜಿ ವಹಿಸ್ಬೇಕಾಗತ್ತೆ. ಈ ಮಹಾನಟಿ ಶೋ ಒಳಗೆ ಒಂದು ಮಹಾ ತಪ್ಪು ಮಾಡ್ತಾರೆ. ಅದು ಏನು ತಪ್ಪು ಮಾಡ್ತಾರಪ್ಪ ಅಂತಂದ್ರೆ, ಸ್ಕಿಟ್ ಅಂತ ನಡೀತಿರ್ತಾವಲ್ಲಿ. ಮಹಾನಟಿ ಅಂದಮೇಲೆ ಆ ವ್ಯಕ್ತಿ ಒಳಗಡೆ ಇರೋ ಒಂದು ನಟನೆಯನ್ನು ಹೊರಗೆ ತೆಗೆಯೋದು, ಜೊತೆಗೆ ಅವರಿಗೆ ಒಂದು ಪ್ಲೇಸ್ಮೆಂಟ್ ಮಾಡಿಕೊಡೋದು, ಅಂದ್ರೆ ಒಂದು ಅವರಿಗೆ ಮುಂದಿನ ಭವಿಷ್ಯನ ಉಜ್ವಲ ಮಾಡಿಕೊಡೋ ಸಲುವಾಗಿರೋ ಇದು ಒಂದು ಕಾರ್ಯಕ್ರಮ. ಎಸ್, ಓಕೆ. ಆದ್ರೆ ಇಲ್ಲಿ ಮಾತಾಡಬೇಕಾದ್ರೆ ಒಂದು ಸೀಕ್ವೆನ್ಸ್ ಒಳಗೆ ಏನಾಗುತ್ತಪ್ಪ ಅಂತಂದ್ರೆ, ಒಂದು ಎಪಿಸೋಡ್ ಒಳಗೆ ಈ ಕಾರ್ಯಕ್ರಮದ ಜಡ್ಜ್ ಇದ್ದಾರಲ್ಲ ರಮೇಶ್ ಅರವಿಂದ್ ಅವರು, ಒಬ್ಬ ಸ್ಪರ್ಧಿಗೆ ಒಂದು ಸೀಕ್ವೆನ್ಸ್ ಕೊಡ್ತಾರೆ, ಒಂದು ಟಾಸ್ಕ್ ಥರ ಕೊಡ್ತಾರೆ. ಅಕಸ್ಮಾತ್ ನಿಮ್ಮ ತಂಗಿ ಒಬ್ಬ ಮೆಕ್ಯಾನಿಕ್ ಜೊತೆ ಓಡಾಡೋದನ್ನು ನೀವು ನೋಡ್ತೀರಿ, ನಿಮ್ಮ ತಂಗಿ ಮನೆಗೆ ಬಂದಾಗ ನೀವು ಏನು ಹೇಳ್ತೀರಿ ಅನ್ನೋ ಒಂದು ಸೀಕ್ವೆನ್ಸು ಅರವಿಂದ್ ಅವರು ಸ್ಪರ್ಧಿಗೆ ಕೊಡ್ತಾರೆ. ಈ ಒಂದು ಸೀಕ್ವೆನ್ಸ್ ಒಳಗೆ ಏನು ಕೆಲವೊಂದಿಷ್ಟು ಮಾತುಕತೆ ನಡೀತಾವಲ್ಲ, ಅವ್ರೇನು ಅಭಿನಯ ಮಾಡ್ತಾ ಹೇಳ್ತಾರಲ್ಲ, ಅವಾಗ ಒಂದು ಮೆಕ್ಯಾನಿಕಲ್ ಸಮುದಾಯಕ್ಕೆ ನೋವಾಗೋ ಥರ ಡೈಲಾಗ್ ಅಲ್ಲೇ ಡೆಲಿವರಿ ಆಗ್ತಾವೆ. ನೋಡು, ಪ್ರೀತಿ ಇಂಪಾರ್ಟೆಂಟ್ ಅಲ್ಲ, ದುಡ್ಡು ಇಂಪಾರ್ಟೆಂಟ್ ಆಗುತ್ತೆ. ನಿನ್ನ ಪ್ರಕಾರ ಪ್ರೀತಿನ ಇಂಪಾರ್ಟೆಂಟ್ ಅಂತ ಅನಿಸ್ಬೋದು, ಆದ್ರೆ ಬದುಕಕ್ಕೆ ದುಡ್ಡು ಇಂಪಾರ್ಟೆಂಟ್ ಆಗುತ್ತೆ. ನೀನು ಮೆಕ್ಯಾನಿಕ್ ಜೊತೆ ಅಡ್ಡಾಡಕತ್ತಿಯಲ್ಲ, ಮೆಕ್ಯಾನಿಕ್ ಜೊತೆ ಅಡ್ಡಾಡಿದ್ರಂದ್ರೆ ನೀನೇನು ಗ್ರೀಸ್ ತಿಂದು ಬದುಕ್ತೀಯೇನೋ ಅಂತಂದು ಮಾತು ಅಲ್ಲಿ ಒಂದು ಸ್ವಲ್ಪ ವಿಚಾರ ಬರ್ತೈತಿ. ಬಹುಶಃ ಈ ಶೋದವ್ರು ಏನು ಅರ್ಥ ಮಾಡ್ಕೋಬೇಕಪ್ಪ ಅಂತಂದ್ರೆ, ಇಲ್ಲೇ ಎಲ್ಲ ಸಮುದಾಯದವರು ಅದಾರ, ಆದ್ರೆ ಮೆಕ್ಯಾನಿಕ್ ಹುಡುಗನ ಹಿಂದೆ ಹೋದ್ರಪ್ಪ ಅಂತಂದ್ರೆ ಗ್ರೀಸ್ ತಿಂದು ಬದುಕ್ತೇನಂತಂದ್ರೆ, ಜಗತ್ತೊಳಗೆ ಯಾರು ಮೆಕ್ಯಾನಿಕಲ್ ಕೆಲಸ ಮಾಡಾಕತ್ತಾರ ಅವ್ರ ಮನೆಯೊಳಗಿರೋ ಸದಸ್ಯರೆಲ್ಲರೂ ಗ್ರೀಸ್ ತಿಂದ ಬದುಕಾಕತ್ತಾರನು. ಹಂಗಾದ್ರೆ ಕಬ್ಬಣದ ವರ್ಕ್ ಮಾಡೋರು ಇರ್ತಾರೆ, ಕಬ್ಬಣನ ತಿಂದು ಬದುಕಾಕತ್ತಾರನು. ವೆಲ್ಡಿಂಗ್ ಮಾಡೋರು ಇರ್ತಾರ, ವೆಲ್ಡಿಂಗ್ ರಾಡ್ ತಿಂದು ಬದುಕಾಕತ್ತಾರನು. ಸ್ಟೀಲ್ ಕೆಲಸ ಮಾಡೋರು ಇರ್ತಾರ, ಸ್ಟೀಲ್ ತಿಂದ ಬದುಕ್ತಾರನು. ಬೊಂಬು ಮಾರೋರು ಇರ್ತಾರ, ಬೊಂಬು ತಿಂದ ಬದುಕ್ತಾರನು. ಟೈಲ್ಸ್ ವ್ಯಾಪಾರಸ್ಥರಿರ್ತಾರ, ಟೈಲ್ಸ್ ತಿಂದ ಬದುಕಾಕತ್ತಾರನು. ನೀವು ಏನೇ ರಿಯಾಲಿಟಿ ಶೋ ಮಾಡಿದ್ರು ಆ ಶೋ ಏನು ಹೇಳುತ್ತಂದ್ರೆ ರಿಯಾಲಿಟಿ ಶೋ ಅನ್ನತ್ತೆ, ಅಂದ್ರೆ ಸತ್ಯಕ್ಕೆ ಹತ್ತಿರ ಆಗಿರಬೇಕು. ಹಂಗಂಥೇಳಿ ಒಂದು ಸಮುದಾಯಕ್ಕೆ ನೋವಾಗೋ ಥರ ಆಗಬಾರ್ದು ಅನ್ನೋದು ನಮ್ಮದೊಂದು ಆಶಯ. ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಮೆಕ್ಯಾನಿಕ್ ಮಿತ್ರ ವೆಲ್ಫೇರ್ ಅಸೋಸಿಯೇಷನ್ದವರು ಒಂದು ಕಂಪ್ಲೇಂಟು ಮಾಡ್ಯಾರ, ಕಾನೂನು ಕ್ರಮ ತಗೋಬೇಕನ್ನೋದು ಒತ್ತಾಯನೂ ಮಾಡಾಕತ್ತಾರ.
ಮೆಕ್ಯಾನಿಕ್ಸ್ನ ಪ್ರೀತಿ ಮಾಡಿದ್ರೆ ನಾವು ಗ್ರೀಸ್ ತಿನ್ಬೇಕೇ ಹೊರತು ಅನ್ನ ತಿನ್ನೋಕ್ಕಾಗಲ್ಲ. ದಯವಿಟ್ಟು ಗ್ರೀಸ್ ತಿನ್ನೋಂಥ ಪರಿಸ್ಥಿತಿ ಬರುತ್ತೆ.
ಇದು ಮುಂದಿನ ದಿವಸದೊಳಗೆ ಏನು ಒಂದು ತಿರುವು ಪಡಿತೈತಂತ ನೋಡಬೇಕಾಗತ್ತಂತ ಹೇಳ್ತಾ ಈ ಒಂದು ಸುದ್ದಿ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ.